ನಿಲ್ಲಿ ನಿಲ್ಲಿ ನಿಲ್ಲ ನಿಲ್ಲ ನಿಲ್ಲಿ ಮುಂದಕ್ಕಿಲ್ಲಿ ಪೋಪಿರಿಂದು ಬೇರಿ ಪೋಪಿರಿಂದು ಬೇರೆ ಮಲ್ಲಲಾದ ಇಲ್ಲಿ ಗೆಲ್ಲದೆ ನೀವಿಂದು ನಿಲ್ಲಿ ನಿಲ್ಲಿ.
ನಿಂತಿದ್ದೇನೆ. ಏ, ನೀವು ಸುತ್ತು ಕಡಿಮೆ ಆಯ್ತಲ್ಲ, ಸುತ್ತು ಕಡಿಮೆ ಆಯ್ತು ಅಂದೆ.
ಯಾರಿಗೆ?
ನೀ ಆ ಕಡೆಯವನ, ಅಲ್ಲಿಯವನೇ ಹೋದಾದ್ರೆ ನಿನ್ನ ನಾಲ್ಕು ಸುತ್ತು ಬೇಕಿತ್ತು.
ಯಾಕೆ ಇದ ನಾವು ಜನ ನೋಡಿ ಸುತ್ತ ಸುತ್ತಾಕುವುದು.
ಹಾ, ಹೌದಾ? ಹಾ ಹಾ,
ಹೌದೌದೌದು, ಕಡಿಮೆ ಆದ್ರೂ ಆಮೇಲೆ ಹೆಚ್ಚು ಮಾಡ್ರೆ.
ಹೌದಾ?
ಹಾ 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 ನಿಲ್ಲ ನಿಲ್ಲು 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 ಮುಂದಕ್ಕೆಲ್ಲಿ ಪೋಪಿರಿ ಓಪಿರ್ಪಿರಿ.
ನೋಡುವ. ನಿಂತಾಯ್ತು. ಆ ನೀನು ಪಿರಿಪಿರಿ ಪಾಪಿ ಮಗನೇ, ಇದು ದೇವಲೋಕ ಅಲ್ವಾ?
ಏಯ್ ಒತ್ತಡು ಎದುರಿಸುದಾರೆ ನೀನು?
ಒಡೆಯ ಯಾರು? ನಿಮ್ಮ ಒ ನಮ್ಮ ಜಾತಿ ಹಾಗ, ನಮ್ಮ ಮಾತೆ ಹಾಗೆ.
ಅಲ್ಲ ಮರ, ನಿಂದು
ನಿಮ್ಮ ಒಡೆಯ ಯಾರು? ಈಗ ಹೇಳ.
ನನ್ನ ಕಿವಿ ಸರಿ ಉಂಟು, ನೀನು ನಿಧಾನ ಮಾತಾಡು.
ನಿನ್ನ ಕಿವಿ ಸರಿ ಇರಬಹುದು, ನಮ್ಮ ಜಾತಿ ಲಕ್ಷಣವೇ ಹಾಗೆ.
ಹಾ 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 ನಿಮ್ಮ ಜಾತಿ ಏನಿದ್ರು ಅಲ್ಲಿ ಇಟ್ಕೊಳ್ಬೇಕು ಬಿಟ್ರೆ ಇಲ್ಲ ಅಲ್ಲ.
ನೀವು ನಮ್ಮ ಜಾತಿ ಹುಟ್ಟಿದ್ರೆ ಗೊತ್ತಾಗ್ತಿತ್ತು. ನಮ್ಮದು ಎಲ್ಲೂ ಉಂಟು, ನಾವು ಬಡಿದು ಆಳುವವರು.
ಹಾ ಹೌದಾ?
ಹೌದೌದು.
ಅಯ್ಯೋ ಬಿಗು ಜನ ನೀನು.
ಆ ಬಿಗುವೆ ಮತ್ತೆ ಏನ ಈಗ ಹೀಗೆ ಮಾಡಬೇಡ, ಇದು ನಮ್ಮ ಕೆಲಸ.
ಇಲ್ಲ ಎಂತದ ಇಲ್ಲ, ಇದೆ ಇದು ನನ್ನ ಸ್ಥಳ ನೋಡಲ್ಲಿ ಬರೆಸಿದ್ದೇವೆ.
ನೋಡೋರು ಕೈ ಕರೆದು ಬಿಡ್ತಾರೆ. ಹಾ, ಎಂತ ಏನಂತ ಬರ್ಸಿದ್ಯಾ?
ಹೌದಾ? ನೀನು ಬರ್ಬೇಕಿದ್ರೆ ನೋಡ್ಬೇಕಿತ್ತು ನೀನು.
ಹಾ, ಇದು ಇದು ನೀ ಸುಮ್ಮನಿರ ಸುಮ್ಮನಿರ.
ಹಾ, ಅಷ್ಟೇ ಚಂದ ಮಾಡಿ ಬರೆಸಿದ್ದೇವೆ.
ಇದ್ರ ಅಡಿಯಲ್ಲಿ ನಾನು ಮೊದಲಿದ್ದವನೇ, ನೀ ಯಾರಿಗೆ ಹೆದರ್ಸೋದು?
ಎಂತದ ನೀ ಒಡ್ಡಿಯಲ್ಲಿದ್ದೇನೆ, ಮೇಲೆ ಇದ್ದದಲ್ಲ.
ಹಾ, ಅಡಿಯಲ್ಲಿ ಬೇರೆಯಾ?
ಹಾ
ನಿನ್ಗೆ ಅಡಿ ಅಂದ್ರೆ ಅರ್ಥ ಆಗ್ತಿಲ್ಲ. ಹಾ, ಅಂದ್ರೆ ಆ ಸಂದರ್ಭದಲ್ಲಿ ನಾನು ಇದ್ದವ. ಆದ್ರೆ ಏನ್ ಬರ್ದಿದ್ದಾರೆ?
ನೋಡಲ್ಲಿ ಬ್ರಹ್ಮ ಶಂಕರ ಭಟ್ರ ಗುರುವಂದನೆ ಕಾರ್ಯಕ್ರಮ ಬರ್ತದೆ.
ಹಾ, ಮಗನೇ ನೀನು ಸರಿ ಓದ್ತಾಯ, ಸರಿ ಅದನ್ನು ಓದ್ಕೊಳ್ಳಿಲ್ಲ.
ಇಲ್ಲ ಅವನಿಗೆ ಬ್ರಹ್ಮ ಶಂಕರ ಭಟ್ರ
ಏ, ಗುರುವಂದನ ಕಾರ್ಯಕ್ರಮ ಇದು.
ಯಾರು ಯಾರು ಹೇಳ್ತಾರೆ?
ಮತ್ ನೀನ್ ಹೇಳಿದ್ಯಲ್ಲ ಅಂತ.
ಇಲ್ಲ ಬಾ ಗುರುಂದ
ಯಾರಿದ್ದಾರೆ ಇಲ್ಲಿ? ಏನ್ ಬರ್ದಿದ್ದಾರೆ ಅಲ್ಲಿ?
ಆ ಎಂತದ ಅನಂತ ಅದ ಕೆಳಗೆ ಅಪ್ಪಣೆ ವಿನಃ ಪ್ರಸವಿಸಕೂಡದು.
ಏನ್ ಬರ್ದಿದ್ದಾರ? ಹಾ ಹಾ, ಕೆಳಗೆ. ಆ ನಿನಗೆ ಸಂಸ್ಕಾರ ಆಗಿದೆಯೇನಾ?
ಯಾಕೆ?
ಮದುವೆ ಸಂಸ್ಕಾರ ಆಗಿದೆಯಾ?
ಆದ್ರೆ
ಪ್ರಸವ ಆಗ್ಬೇಕು ಅಂದ್ರೆ ಯಾರನ್ನೂ ಕೇಳುವುದಿಲ್ಲ, ಅಷ್ಟೊತ್ತಿಗೆ ಆಗ್ತಾ ಇರ್ತದೆ.
ಅಂದ್ರೆ ನಂಗೆ ಅರ್ಥ ಆಗ್ಲಿಲ್ಲ.
ಪ್ರವೇಶ ಇಲ್ಲ, ಪ್ರಸವಿಸುವುದಲ್ಲ.
ಆಯ್ತು ಮರೆ, ನೀ ಜೋರು ಅಂತ ಇಲ್ಲ
ಮತ್ತಲ್ಲ ಬರ್ದದ್ದು ಹಾಗೆ, ನೀವು ಓದಿದ್ದು ಹೀಗೆ.
ನೋಡಿದ್ರೆ ನೀವು ನಮ್ಮ ಯಜಮಾನ್ರೆ ನಂಗೆ ಜೋರು ಮಾಡುದು, ನೀ ಜೋರ?
ಹಾ, ನೀ ಹಾಳತ್ತೆ ಅಲ್ಲಿ, ಯಜಮಾನ್ ಸುಮ್ಮನಿದ್ದ ನೀ ಇಷ್ಟ ಸತ್ತೆ.
ಏನಾಯ್ತು ಈಗ?
ಆ ಆ ಏನ?
ನೋಡ, ಯಾರು ನೀ? ಯಾರು ನೀ?
ಹ್ಮ್ ಹ್ಮ್ ನಾನು ಲೋಹವತಿ ಅವ.
ಯಾರ ಹೇಳ್ತ ಎಂತ
ಲೋಹವತಿ.
ಊರ ಹೆಸ್ರ?
ಹೌದೌದು.
ನಿನ್ನ ಹೆಸ್ರ
ಶತ್ರು ಪ್ರಸೂದನ.
ಎಂತ? ಸತ್ರ ಪ್ರಸಾದ ಕೊಡ್ತೀಯ?
ನೀ ಸತ್ರು ಪ್ರಸಾದ ಕೊಡುವ ಪಾಪಿ ಮಗನೇ, ಸತ್ರು ಪ್ರಸಾದ ಕೊಡ್ತಾರ.
ಅದೇ ಸತ್ರ ಪ್ರಸಾದ ಕೊಡ್ ಅಲ್ಲಿ ಹೇಳ್ದೆ
ಶತ್ರು ಸೂದನ ನನ್ನ ಹೆಸರು.
ಶತ್ರು ಸೂಜನ.
ನೀನು ಬಿಡು, ಸುಜನ್ ಬೇರೆ ಅವಿಲ್ಲ.
ಹಾ ಹಾ ಶತ್ರು
ಸೂದನ.
ಸೂದನ ದನ ಅದೇ ಅಂತ ಶತ್ರು ಹಾ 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 ನೀ ಎಂತ ಬಂದದೆಂದ?
ಹಾ, ಅಲ್ಲ ದೊಡ್ಡದನ. ಶತ್ರು ಸೂದನ. ಹೋಗಿ ನಿಮ್ಮ ಒಡೆಯನಲ್ಲಿ ಹೇಳು, ನಾವು ದಾಳಿ ಮಾಡಿದ್ದೇನೆ ಮಾಡಿದ್ದೇನೆ.
ಹಾ
ದೇವಲೋಕದ ಗದ್ದುಗೆ ಸ್ವತ್ತುಗಳು ನಮ್ಮ ವಶ ಆಗಬೇಕು.
ಎಲ್ಲ ಮೊಳ ಸತ್ತವ್ರು ಮಾರೇ ನೀನ ಅಲ್ವಾ?
ನಿನ್ನ ಜನವ ಪಾಪಿ ಮಗನೇ.
ಅರೆ ನಂದು ಸತ್ಯನಲ್ರಿ, ನಾನು ಇಲ್ಲಿ ಜನ ಯಾಕೆ ಇಲ್ವಾದ್ರೆ ಅಂತ ದೇವಲೋಕದ ಪೀಠ ಬೇಕು ನಿಮಗೆ.
ಹಾ, ಹೇಳು ಹೇಳು ಹೇಳು. ಹೌದು, ಪೀಠ ಎಲ್ಲದೂ ಬೇಕು.
ಅಲ್ಲ, ನೀವು ಜಾತಿಯವರೇ ಹಾಗೆ ಮಾರ್ಯ, ಹುಟ್ಟಿದ ತಕ್ಷಣ ನಿಮ್ ಕಣ್ಣಿರುವುದೇ ಮೇಲೆ,
ಏನು, ನಾನು ಹುಟ್ಟಿ ಬಹಳ ವರ್ಷ ಆಯ್ತು, ಈಗ ಬಂದೆ ನಾನು.
ದೇವಲೋಕದ ಮೇಲೆ ಕಣ್ಣಿರು, ದೇವಲೋಕದ ಪೀಠದ ಮೇಲೆ.
ಹುಟ್ಟಿದ ತಕ್ಷಣ ಒಂದ್ ದಿವಸ ಮೇಲೆ ನೋಡ್ಲಿಲ್ಲ.
ನೋಡ, ನಿಮ್ಮ ಜಾತಿಯವರು ಎಷ್ಟು ಜನ ಬಂದಿದ್ದಾರೆ ಗೊತ್ತುಂಟ ಇಲ್ಲಿ?
ಹಾ, ಇಲ್ಲಿ ಬಿಡು, ಆಯ್ತು ಬಿಡು,
ಈ ದೇವಲೋಕದ ಪೀಠ ಬೇಕು ಅಂತ ಬಂದವರು ಒಬ್ಬರು ಹಿಂದಕ್ಕೆ ಹೋಗ್ಲಿಲ್ಲ.
ಇವತ್ ನೋಡುವ.
ಎಂತ ಎಂತ ನೋಡುವ, ಅದ ಎಂತ ನೋಡುವ,
ಹಾ, ನೀನು ಒಡೆನಿಗೆ ಹೇಳ್ತೀಯಲ್ಲ
ಅಲ್ಲಿ ಒಡೆಯ ನೋಡ್ಬೇಕು ಅಂತ ಅಂದ್ರೆ ಇಲ್ಲಿ ಇಲ್ಲಿ ನಾನೇನು ಅಂತ ನೋಡ.
ಹೌದಾ?
ಅಕ್ಕ ಹೌದಂತೀಯ, ಪಟಾಲ್ ಅನ್ಸಿ ಬಿಡುವೆ.
ಹಾ,
ಬಾ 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 ಅಂದ್ರೆ ನನಗೆ ಉಪ್ಪನ್ನ ಕೊಟ್ಟದ್ದು ಅವರು, ನೀವಲ್ಲ, ಗೊತ್ತಾಯ್ತಲ್ಲ. ಅಣ್ಣ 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 ದೊಡ್ಡ ಅಣ್ಣ ಅಣ್ಣ ಅಣ್ಣ
ಪಟಾಲ ನುಸ್ತೀಯ.
ಅಂದೆ ಅಂತ ಗೊತ್ತಾ, ಮೆತ್ತಗಿದ್ದೆಲ್ಲ ಅಗಲಿಕ್ಕೆ ಆಗ್ತದೆ ನೋಡುದು, ಗಟ್ಟಿ ಉಂಟು ಅಂತಂದ್ರೆ ಅಲ್ಲೇ ಕೈ ಬಿಡುದು.
ಹಾ, ಅಲ್ಲ, ಹೋಗಿ ಹೇಳ್ತೀಯ, ಬಡಿಬೇಕಾ?
ಅಡ್ಡಿಲ್ಲ, ಒಂದು ಕೆಲಸ ಆಯ್ತಲ್ಲ, ನಾನು ಅಲ್ಲೋಗಿ ಹೇಳ್ತೇನೆ.
ಆ ಏನು? ಆ
ಅಲ್ಲಿ ತನಕ ಇಲ್ಲಿ ಯಾರ ಬಂದ್ರೆ ವಿಚಾರ ಮಾಡ್ಲಿಕ್ಕೆ ಜನ ಬೇಕಲ್ಲ, ಹೌದಾ?
ನಾನಿದ್ರೆ ಯಾರು ಬರುವುದಿಲ್ಲ. ಇಲ್ಲ ಇಲ್ಲ, ಅದು ನೀನ್ ಹಿಡ್ಕೊಂಡು ಸಾಯಿ, ನಮ್ಗಿದು ಉಂಟು.
ಹಿಡ್ಕೊಳ್ಳಿ. ಅಲ್ಲ, ವಿಚಾರ ಮಾಡ್ಲಿಕ್ಕೆ ಆಯ್ತು ಮಾರ್ರೆ, ಎಂತ ಜೋರೇ ಎಲ್ಲ
ಆ ಬಿಡ, ನಾನಿದ್ದೆ ಬರುವುದಿಲ್ಲ. ಆ ಹೋಗಿ ಹೇಳ್ತೀಯ?
ಹೊಡೆದಾಟ ಬರೀ. ಆಯ್ತು ಆಯ್ತು ಮಾರ್ರೆ,
ಏನ್ ನಗರ್ ಸಾಯುತ್ತೀನಿ?
ನೀವು
ಏಯ್, ದೇವೇಂದ್ರ ನೋಡು, ಎಲ್ಲ ಓಡ್ತಿದ್ದಾರೆ.
ಯಾರ ಓಡೋದ್ನ?
ದೇವೇಂದ್ರ ಎಲ್ಲ ಪದ
ಅವ್ನು ಓಡ್ಲಿಕ್ಕಾಗೆ ಇದ್ದಮ್ಮ ಸತ್ಯ.
ಅಲ್ಲ, ನಾನೇ ಓಡಿಸಿದ್ದು.
ನೀವು ಓಡಿಸಿದ್ದ ಭಾರಿ ಒಳ್ಳೇದು ಮಾಡ್ರಿ.
ಹಾ
ನಾಲ್ಕು ವರ್ಷ ಆಯ್ತು ನಂಗೆ ಸಂಬಳ ಕೊಡದೆ.
ಮಗನೇ, ನಿಮ್ಮನ್ನೆಲ್ಲ ನಂಬ್ಕೊಂಡ್ರೆ ಅವ್ ಇವತ್ತು ಕೊಡ್ದ ಕೊಡ್ಲಿಲ್ಲ ಅಂದೆ, ನಾಳೆ ನನಗೂ ಹೇಳುದು ಹಣೆ ಬರ ನೀನಿದೆ ಅಲ್ವಾ?
ಹ್ಮ್ ನಿಮಗೆ ಹೇಳೋದಿಲ್ಲ ಎಂತ ಎಂತ ಮಾರ್ರೆ,
ಚೆನ್ನಾಗಿ ಹೇಳಿದ್ದಾನೆ. ಏಯ್, ದೇವಲೋಕದ ಇದ್ದವರಿಗೆಲ್ಲ ಹೇಳು, ಇಂದಿನಿಂದ ಮೊದಲುಗೊಂಡು ದೇವಲೋಕದ ಗದ್ದುಗೆ ಅಧಿಕಾರಿ ದೇವೇಂದ್ರ ಅಲ್ಲ, ಶತ್ರುಸೂದನ.
ಎಂತ ಹೇಳುದು? ಒಂದು ಯಾರ? ಹಾ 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 ಎಂತ ಡಂಗೂರ?
ಆ
ಆಯ್ತು ಆಯ್ತಲ್ಲ, ಕೊಡು. ಹಾ
ಏ ಅಲ್ಲ ಅಲ್ವಾ, ಈಚೆ ಈಚೆ ಈಚೆ.
ಶಬ್ದ ಶಬ್ದವೇ ಇಲ್ಲ ಈಚೆಗ.
ಹಾ, ನಿನ್ನ ಕರ್ಮಕ್ಕೆ ಸಂಬಳ ಮತ್ತೆ ನಿನಗೆಲ್ಲ ಆಗೋದಿಲ್ಲ ಅವನಿಗೆ. ಹಾ, ಇಂದಿನಿಂದ ಮೊದಲುಗೊಂಡು, ಹಿಂದಿನಿಂದಲ್ಲ ಇಂದಿನಿಂದ, ಆ ಈ ನಿಮಿಷದಿಂದ ಮೊದಲುಗೊಂಡು,
ಒಳ್ಳೆ ಎಂತ ಹೇಳೋದು ಈಗ? ಹಿಂದಿನಿಂದ ಮೊದಲು, ಹಿಂದಿನಿಂದನ? ಹಾ, ಕೇಳಿರಿ ಕೇಳಿರಿ ಕೇಳಿರಿ, ಇಂದಿನಿಂದ ಮೊದಲುಗೊಂಡು ಈ
ಆ ಆ ದೇ ದೇವಲೋಕದ
ಈ ದೇವಲೋಕದ ಅಧಿಕಾರಿ ದೇವೇಂದ್ರ
ಅಲ್ಲ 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 ಅಂತ ಎಳಿಬೇಡ ಪಾಪಿ ಮಗನೇ.
ಅಲ್ಲ ಅಲ್ಲ
ಅಲ್ಲ,
ಅಲ್ಲ,
ಶತ್ರುಸೂದನ.
ಸೂದನ್ ಶತ್ರು
ಸೂದನ್ ಶತ್ರು ಆಗಿದೆ ಈಗ.
ಮತ್ತೆ ಅಲ್ಲೇ ಆಚೆ ಈಚೆ ಮಾಡ್ಕೊಂಡ್ರೆ
ಅಲ್ಲ, ಆಚೆ ಈಚೆ ಆಗ್ಲಿಕ್ಕಿಲ್ಲ. ಇಂದಿನಿಂದ ಮೊದಲುಗೊಂಡು ದೇವಲೋಕದ ಯಾರಿಗೆ
ಹಿಂದಿನ ಮಗಳು ಯಾವಾಗ
ದೇವಲೋಕದ ಸೊತ್ತು ಅಧಿಕಾರ
ಯಾವ ಲೋಕ ಸೊತ್ತು ಅಧಿಕಾರ?
ದೇವೇಂದ್ರ ಅಲ್ಲ.
ಏ ದೇವೇಂದ್ರ ಅಲ್ಲ
ಅಲ್ಲ ಎಳಿಬೇಡ,
ಅಲ್ಲ ಎಳಿಬೇಡ.
ಅಲ್ಲ ಎಳಿಬೇಡುವ.
ಹಾ ಹೇಳಿಲ್ಲ.
ದೇವೇಂದ್ರ ಅಲ್ಲ, ಶತ್ರುಸೂದನ.
ಇಂದಿನಿಂದ ಈ ದೇವಲೋಕದ ಅಧಿಕಾರಿ ದೇವೇಂದ್ರ ಅಲ್ಲ ಅಲ್ಲ
ಏನು ವರದಿ ವಚನ ಅಲ್ಲ
ಅಲ್ಲ ಸದೃಶದ
ಅಂತ ಶತ್ರುಸೂದನ.
ಸದೃಶೋಧನ.
ನಾನು ಹೇಳಿದಾಗ ನಡೀತಕ್ಕದ್ದು.
ನಾನು ಹೇಳಿದಾಗ ನಡೀತಕ್ಕದ್ದು.
ಏ ಏ ಅದನ್ನು ಹೇಳು ಅಂತ ಹೇಳಿಲ್ಲ.
ಹಾ ಹಾ ಹಾ
ಈ ರಂಭಾದಿ ಅಪ್ಸರೆ ಎಲ್ಲಾದ್ರು
ಇದ ರೆಂಬೆ ಊರ್ವಕಿ ಊರ್ವಶಿ ಮೇನಕೆ ತಿಲೋತ್ತಮೆ ಮಂಜು ಬಾಚಣಿಗೆ
ಏ ರಂಬೆ ಊರ್ವಶಿ ತಿಲೋತ್ತಮೆ ಭಾಷಿಣಿ ಮಂಜು ಭಾಷಿಣಿ ಇವರೆಲ್ಲ ನಾನು ಹೇಳಿದಷ್ಟು ಹೊತ್ತಿ ಬರ್ಬೇಕು.
ಭಾಷಿಣಿ ಏನ್ ಹಾ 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 ಯಾಕೆ ಅದು ನಾಶ ಮಾಡ್ಲಿಕ್ಕೆ?
ನೀ ಮತ್ತೆ ಜಾಗ್ರತೆ ನಿಂದು. ನಾಟ್ಯ ನಾಟ್ಯ.
ಹಾ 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 ಅಡ್ಡಿಲ್ಲ ಅಡ್ಡಿಲ್ಲ.
ಆ
ಅಲ್ಲ ಈಗ ಇಲ್ಲಿ ಈಗ ಸದ್ಯಕ್ಕೆ ನೀವೇ.
ಇಲ್ಲ ನಾನೇ ನಾನಾದರೂ ನಿನಗೆ ನಾನು ನನ್ನ ಜನವಾಗಿ ನಿನಗೆ ಅಧಿಕಾರ ಕೊಟ್ಟಿದ್ದೇನೆ.
ಹಾ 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 ಸತ್ಯ ಇದು ಇದು ನೀ ಇಟ್ಕೋ.
ಈಗ ಹಾ ಹಾ ಕೂತ್ಕ.
ಹ್ಮ್. ಏ ಸತ್ರು ಪಶುದನ ಭಾರಿ ಮಾತಾಡ್ತೀಯನ? ಆ ಕಂಡ್ಬಿಡ್ತೀಯ? ಓಯ್, ನನ್ನ ವಿಷಯ ನಿನಗೆ ಗೊತ್ತಿಲ್ಲ. ನನಗೆ ಸಿಟ್ಟು ಬಂದು ನಾ ಏನ್ ಮಾಡ್ತೇನೆ ಅಂತ ನನಗೆ ಗೊತ್ತಿಲ್ಲ.
ಸರಿ ಆಯ್ತನಾ? ಕೆಲಸ ಇದು ಹಿಡ್ಕೊಂಡಾದ್ರೂ ಸರಿ ಆಗ್ತಾರೆ ಮಾರ.
ಇಲ್ಲ, ನಂಗೆ ಸತ್ಯ ಇದು ಹಿಡ್ಕೊಂಡ್ರೆ ಆಗೋದಿಲ್ಲ.
ಸುಮ್ಮನೆ ಹೋಗಿ ಕೂತ್ಕ ಹೋಗು.
ಹಾ ಹಾ ಈಗ ಎಂತ ಮಾಡುದು ಈಗ?
ಅಲ್ಲಿ ಸಿಂಹಾಸನ ಮೇಲೆ ನೀನು.
ಅದು ಹ್ಯಾಕ್ ಅಂತ ನೀವು ತೋರಿಸ್ಕೊಡಿ. ಆಯ್ತಾ ನಿಮ್ದು ಆಯ್ತಲ್ಲ, ಈಗ ನಂದು ಈಗ
ಹಾ ಕೆಲ್ಸನಲ್ಲಿ ಬಾ.
ಕತ್ತಿ ಕೊಡೋರೆ
ತಿರ್ಗಾ ಸಾಯ.
ಈ ಕಡೆ ಬನ್ನಿ.
ನಾಯಿ ದಂಡಿಗೆ ಏರಿಸಿದಾಗ ಅಂತ ಒಂದು ಬರ್ದವ ಇತ್ತ, ಬಹುಶಃ ನಿನ್ ನೋಡೇ ಬರ್ದವ.
ನೀವು ನಾಗೆ ಹೇಳ್ರಲ್ಲ.
ನಾನ್ ನಗೆದು ನೀನ್ ನಗೆದು ಬೇರೆ. ಸುಮ್ಮನೆ ನೀ ಇದನ್ನೆಲ್ಲ ಮಾಡ್ಕೊಂಡಿರ್ಬೇಕೇನಾ?
ಹಾ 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 ಮೊದ್ಲೇ ಹೇಳ್ತೇನೆ, ಇನ್ನಿಂದ ಇಲ್ಲಿ ಅಧಿಕಾರಿ ನಾನು.
ಏಯ್, ವ್ಯತ್ಯಾಸವಾದರೆ ನಿನ್ನ ತಲೆ ಹೋಗ್ತದೆ.
ಯಾರಾದ್ರೂ ಬಂದವ್ರು ಒಬ್ಬರಾದ್ರೂ ಎದ್ದು ಹೋದ್ರೆ ಮತ್ತೆ ಜಾಗ್ರತೆ ಜಾಗ್ರತೆ ಹಾ ಒಬ್ರು ಎದ್ದು ಹೋಗ್ಲಿಕ್ಕಿಲ್ಲ.
ಒಳ್ಳೇದಾಯ್ತು. ಎದ್ದು ಹೋದ್ರೆ ನನ್ ತಿಳಿಸು, ಹೋದ್ರೆ ಅಂತ ಮಾಡ್ಲಿಕ್ಕೆ ಬರುದಿಲ್ಲ, ಸುಮ್ಮನೆ ಬಂದು ಸಾಯ್ಬಾರ್ದು.
ಏ ಏ ಮಂಡಿ ಪೇಟೆ ಅಲ್ಲ, ಇಲ್ಲಿ ಬರ್ಕೊಂಡು ಸಾವಿರ ಮಾತಾಡೋದು ಮಾರ್ರೆ. ನಮ್ ನಮ್ ನೋಡಿ ಏನು ಯೋಗ್ಯತೆ ಏನು ಈಗ ಹಣೆ ಬರೇನು ಸತ್ತು ಹೋಗ್ಲಿಕ್ಕೆ.
ಯಾ- ಯಾರದು? ಹಾ, ಅಣ್ಣ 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 ಅಣ್ಣ.
ನೀ ಮನೆ ಬದುಕು ಸತ್ತ ನೀನಲ್ಲ, ಆಚೆ ಹೋದ ನನ್ನ ಬೈಯುವುದ?
ಎಂತನ? ಇಲ್ಲಪ್ಪ ಇಲ್ಲಪ್ಪ, ಬೈದದ್ದಲ್ಲಪ್ಪ.
ಹ? ನೋಡು, ಒಂದು ಲಕ್ಷ ಇಲ್ಲಿಟ್ಟು ಹೋಗ್ತೇನೆ, ನೆನಪಿಟ್ಕೋ.
ಇದು ಇದ್ರ ಕೊಟ್ಟೋಗಿ ಬರ್ಲ ಒಂದ್ ಲಕ್ಷ. ಆಯ್ತು, ಇವತ್ತಿಂದ ಅಧಿಕಾರಿ ನಾನೇ, ನಂದೇ ಆಳ್ವಿಕೆ, ಯಾರು ಮಾತಾಡ್ಲಿಕ್ಕಿಲ್ಲ, ಎಲ್ಲ ಕುಂತಲ್ಲೇ ಇರಿ, ಬರ್ತೆ.
ಹಾ ಹಾ.